ಬೇಕಲ್ ತಾಲೂಕು ಛಾಯಾಚಿತ್ರ ಸಮೂಹ ಸಂಸ್ಥೆ ನೂರ ಐವತ್ತ ಎಂಟನೇ ವಿಶ್ವ ಗ್ರಾಹಕರ ದಿನಾಚರಣೆ ಹಾಗೂ ಕುಟುಂಬ ಸಮ್ಮೇಳನ ಛಾಯಾ ಹಬ್ಬ ಶ್ರೀ ಶಂಕಲಿ ರಾಮಲಿಂಗ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಜರುಗಿದೆ ದಿವ್ಯ ಸಾನಿಧ್ಯವನ್ನ ಶ್ರೀ ಗುರು ಮಹಂತ ಮಹಾಸ್ವಾಮಿಗಳು ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ವಿಜಯನಂದ ಎಸ್ ಕಾಶಪ್ಪನವರು ವಹಿಸಿದ್ದರು ಅಧ್ಯಕ್ಷತೆ ಶ್ರೀ ಮುನಿಸ್ವಾಮಿ ಮಠ ಮುಖ್ಯ ಅತಿಥಿಗಳಾಗಿ ಇಳಕಲ್ ನಗರಸಭೆ ಅಧ್ಯಕ್ಷ ಶ್ರೀಮತಿ ಸುಧಾರಾಣಿ ಎಂ ಸಂಗಮ ಇಳಕಲ್ ನಗರಸಭೆ ಉಪಾಧ್ಯಕ್ಷ ಶ್ರೀಮತಿ ಕಾಳಮ್ಮ ಜಿಕ್ಕಾ ಅವರು ವಹಿಸಿದ್ರು ಕಾರ್ಯಕ್ರಮದಲ್ಲಿ ಛಾಯಾಗ್ರಾಹಕರಿಗೆ ವರ್ಷದೊಳಗಾಗಿ ನಿವೇಶನ ನೀಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಶಾಸಕರು ಗುರುಗುದ್ದ ವಿಧಾನಸಭಾ ಮತಕ್ಷೇತ್ರ ವಿಷಯ ಅತ್ಯಂತ ಬಡ ವೃತ್ತಿ ಛಾಯಾಗ್ರಾಹಕರಿಗೆ ನಿವೇಶನ ಹಂಚಿಕೆ ಮಾಡುವ ಕುರಿತು ಮತ್ತು ತಾಲೂಕು ಆಡಳಿತ ಕೊಡಮಾಡುವ ಮಾಡುವ ಗಣರಾಜ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ವೃತ್ತಿ ಛಾಯಾಗ್ರಾಹಕರಿಗೂ ವಿಶೇಷ ಸ್ಥಾನ ಕುರಿತು ಮಾನ್ಯರೇ ಈ ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಳಕಲ್ ತಾಲೂಕು ಛಾಯಾಚಿತ್ರ ಸಮೂಹ ಸಂಸ್ಥೆ ರಿಚರ್ಡ್ ಇಳಕಲ್ ನಮ್ಮ ಸಂಘವು ತಮ್ಮಲ್ಲಿ ಕೇಳಿಕೊಳ್ಳುವುದು ತಾವು ಈಗಾಗಲೇ ಸಾಮಾಜಿಕ ಕಳಕಳಿಯಿಂದ ನಮ್ಮ ಸಂಘದ ಸದಸ್ಯರೆಲ್ಲಕ್ಕೂ ಕಾರ್ಮಿಕ ಇಲಾಖೆಯಿಂದ ಕೊಡಮಾಡುವ ರಾಜ್ಯ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಈ ಶ್ರಮ ಕಾರ್ಡ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಉಚಿತವಾಗಿ

ಹೇಳಲು ಇದೆ ಕಳೆದ ಎರಡು ಮೂರು ವರ್ಷಗಳಿಂದ ಲಾಕ್ ಡೌನ್ ನಂತರ ಫೋಟೋಗ್ರಾಫಿ ವಿಡಿಯೋಗ್ರಾಫಿ ಉದ್ಯಮ ಕಷ್ಟಗಳನ್ನು ಎದುರಿಸುತ್ತಿದ್ದಾರೆ ಸದರಿ ಉದ್ಯಮದ ಅವಲಂಬಿತರೆಲ್ಲರೂ ಬಹುತೇಕ ಮದುವೆ ಮತ್ತು ಸಾರ್ವಜನಿಕ ಸಮಾರಂಭಗಳನ್ನು ಅವಲಂಬಿಸಿರುತ್ತಾರೆ ಹೀಗಾಗಿ ಕಳೆದ ಕೆಲವು ವರ್ಷಗಳಿಂದ ಉದ್ಯೋಗಕ್ಕೆ ಬಂಡವಾಳ ಹಾಕಿದವರು ಕಾರ್ಮಿಕರು ತೀವ್ರ ಒಳಗಾಗಿದ್ದು ಮತ್ತು ನಮ್ಮ ವೃತ್ತಿಯ ಮೇಲೆ ಸಾಕಷ್ಟು ತೊಂದರೆಗಳು ಸವಾಲು ಎದುರಾಗುವ ಕಾರಣ ತುಂಬಾ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಜೀವನ ಸಾಯಿಸುತ್ತಿದ್ದೀರಿ ಈಗಾಗಲೇ ತಾವು ತಂದಿಗರ ಬಡವರ ಶೈವ ಪ್ರಾಮಾಣಿಕವಾಗಿ ಸರ್ಕಾರ ಸೌಲಭ್ಯಗಳನ್ನು ನೀಡುತ್ತೀರಿ ಆದರೆ ನಮ್ಮ ಸಂಘವು ಇಲ್ಲಿಯವರೆಗೆ ತಮ್ಮಲ್ಲಿ ಯಾವುದೇ ಬೇಡಿಕೆಗಳನ್ನು ಇಟ್ಟಿರುವುದಿಲ್ಲ ಆದರೆ ನೀಡುವಂತಹ ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣವಾದ ಕಾರಣ ದಯಾಳು ನಮ್ಮ ಪ್ರಮುಖ ಬೇಡಿಕೆಗಳಾದ ಕೂಡ ನಿವೇಶನ ಇರದ ಕಾರಣಿಸಿ ಪಟ್ಟಿ ಮಾಡಿಕೊಡಲಾಗುವುದು ಅಂತವರಿಗೆ ಸರ್ಕಾರದಿಂದ ನಗರಸಭೆಗೆ ನಾಯಕರಿಗೆ ವ್ಯಾಪ್ತಿಯಲ್ಲಿ ಗುರುತಿಸಿ ನಿವೇಶಗಳನ್ನು ಹಂಚಿಕೆ ಮಾಡುತ್ತೀರಿ ಎಂಬ ಆಶಾಭಾವನೆಯಲ್ಲಿ ನಾವಿದ್ದೇವೆ ಅದೇ ರೀತಿ ತಾಲೂಕು ಆಡಳಿತದಿಂದ ಪ್ರತಿ ವರ್ಷ ಕೊಡ ಮಾಡುವ ಆಗಮಿಸಿ అధ్యక్ష సహోదరి శ్రీమతి సుధారణి వేయశ్ సంఘం ఇవరిగూ కూడా మొత్తం ఈ కార్యక్రమకి తుమ్మృదయ స్వాగతం అదే రీతి మిరి హిరియ తాయి సమ కళమ్మ జగ్గ ఉపాధ్యక్ష ಆಗರೆ ಸಹೇಶ ಗುಡ್ಜಾನ್ನಿ ಪೂಜರ ಕೂಡ ಎಲ್ಲರೂ ಹೃದಯದಿಂದ ವಿಶ್ವಾಸ ಕಂಡು ವಿಜಯ ತಾಲೂಕ ಚಾಯ ಚಿತ್ರ ಸಂಸ್ಥೆ 185 ವಿಶ್ವ ಚಾಯ ಚಿತ್ರ ಗಿರಾನ ಶಾಲೆ ಹಾಗೂ

La voce di Botta Pugero, Sri Munisomi, Devanga Pugero, Luga, non ha motivo per una persona così. Di Samara, una attività di uguale impostavolta, non ha molto l'andata della Savia Vicino, ಛಾಯಾ ಹಬ್ಬ ಛಾಯಾ ಇಲ್ಲ ಅಂದ್ರೆ ಬಹುತೇಕ ಈ ಇತಿಹಾಸವನ್ನ ಇಟ್ಟು ನೆನಪಿಡೋದಕ್ಕೆ ಯಾರ ಕಡೆಯೂ ಸಾಧ್ಯ ಇರಲಿಲ್ಲ ಅನ್ನೋ ನಾನು ಮಕ್ಕಳಿಗೆ ಯಾಕಂದ್ರೆ ನಾವು ಬಾರಿಡೆ ಕಾರ್ಯ ಅಷ್ಟೇ ನೆನಪಿಡಬಹುದು ಅದಕ್ಕೆ ಒಂದು ಚಿತ್ರ ಅನ್ನೋದು ಇತ್ತು ಅಂದ್ರೆ ಅದಕ್ಕೆ ಎಷ್ಟು ಒಂದು ಇವತ್ತು ಬೆಳಗನ ಚಂದತೆ ఛాయ అన్నోదు ఛాయా చిత్ర అన్నోదు బాస్టు అవశ్యక ఇవ్వంత ಆಚರಿಸ್ತಾ ಇದ್ದಾರೆ ಅದಕ್ಕೆ ನಾನು ನೂರ ಎಂಬತ್ತೈದನೆಯ ವಿಶ್ವ ಛಾಯಾಚಿತ್ರಗಾರ ದಿನಾಚರಣೆಯ ಶುಭಾರ್ಶೆಗಳನ್ನು ನಮ್ಮ ಇತಿಹಾಸ ಇವತ್ತು ಇದಕ್ಕ ನಗರದಲ್ಲಿ ಮೊದಲಿಗೆ ಇತಿಹಾಸದಲ್ಲಿ ಛಾಯಾಚಿತ್ರವನ್ನ ತೆಗೆಯುವಂಥದ್ದು ಬಹಳಷ್ಟು ಕಡಿಮೆ ಇತ್ತು ಇವತ್ತು ಪ್ರತಿಯೊಬ್ಬರ ಮೊಬೈಲ್ ಅಲ್ಲೂ ಕೂಡ ಇವತ್ತು ನಮ್ಮ ಕ್ಯಾಮರಾಗಳ ಪ್ರತಿಯೊಬ್ಬರ ಮೊಬೈಲ್ ಅಲ್ಲೂ ಕೂಡ ಲಕ್ಷದ ಪ್ರೀಮಿಯಂ ಡಿಮಾಂಡ್ ಕಡಿಮೆ ಆಗಿದೆ ಇಲ್ಲ ಅದಕ್ಕೆ ಡಿಮಾಂಡ್ ಎಲ್ಲೆಲ್ಲೂ ಕಡಿಮೆ ಆಗೋದಿಲ್ಲ ಈಗೂ ಕೂಡ ಆಗೋದಿಲ್ಲ ಅದು ಮಾತು ಬೇರೆ ಯಾಕಂದ್ರೆ ಒಂದು ಯಾವುದೇ ಒಂದು ಒಳ್ಳೆ ಕಾರ್ಯ ಇವತ್ತು ಒಂದು ಮನೆಯಲ್ಲಿ ಚರಂಡ್ ಬೇಕು ಅಂದ್ರೆ ನಮ್ಗೆ ಛಾಯಾಚಿತ್ರಗಾರರು ಬಹಳ ಅವಶ್ಯಕ ಯಾಕಂದ್ರೆ ತಮ್ಮ ಇಲ್ಲಾದ್ರೆ ನಾವು ಯಾವುದನ್ನು ಕೂಡ ಸೆರೆ ಆಗೋದಿಲ್ಲ ಅದನ್ನು ನಾವು చెక్సీ బ్రహ్మ పరిస్థితి కష్ట జీవితీవి అందాచిత్రు కూడా బల సిగోద అన్నీ తరు బాచుకు ಬರ್ತಾ ಭಗವಂತಜಯ್ ಮಾತೇಶ ಎಲ್ಲರಿಗೂ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಇವತ್ತೇ ನಮ್ಮ ಛಾಯಾಚಿತ್ರಗಾರಕರ ಒಂದು ಮನವಿಯನ್ನು ತಾವು ನಾವು ನೀಡಿದ್ದೇವೆ ಇವತ್ತು ಬಹಳಷ್ಟು ಜನ ಪ್ರವರು ಇದ್ದಾರೆ ನನಗೆ ಗೊತ್ತಿದೆ ಯಾಕಂದ್ರೆ

ಬಹಳಷ್ಟು ಜನ ಆ ವಿಚಾರವನ್ನು ಯಾರು ತಿಳಿಸಿದ್ದಾರೆ ಇವತ್ತು ಎಷ್ಟು ಜನಕ್ಕೆ ಈ ಕಾಲದಲ್ಲಿ ಇರುವಂತ ಇರಬಹುದು ಮತ್ತು ಗ್ರಾಮೀಣ ಮಾಡಿದ ತಾವು ಕೂಡ ಕೆಲವಷ್ಟು ಜನ ಇದ್ದೀವಿ ಎಲ್ಲಿ ತಮಗೆ ನಿವೇಶನ ಬೇಕು ಮನೆ ಬೇಕು ತಾವು ಒಂದು ಪಟ್ಟಿಯನ್ನು ಮಾಡಿಕೊಂಡು ಎಲ್ಲರಿಗೂ ಕೂಡ ಒಂದು ವರ್ಷದಲ್ಲಿ ಛಾಯಾ ಹಬ್ಬ ಕಂಡುಬಹುದು ಒಂದು ಭವನ ಭವನವನ್ನು ನಿರ್ಮಾಣ ಮಾಡಬಹುದು ಕೂಡ ಶಾಖೆಯನ್ನು ಮುಗಿಸುವಂತೆ ಕೆಲಸ ನಮ್ಮ ಅಧ್ಯಕ್ಷ ಅಲ್ಲ ಅಂತ ಮುಂದಿನ ಸಭೆ మధివేశమిక ఇలా కళా సంగీత గారు ఛాయ బు జన అవకాశం ఆ కార్మిక ఇలా ఈ శ్రమ అంతి కార్డన్న నా ఈ శ్రమ కార్డ్ అన్న అక్కడ కార్మిదే కార్మిక ಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರಿಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದಕ್ಕೆ ಹೊಸ ಮಸೂದಿಯನ್ನು ತಂದು ಸದನದಲ್ಲಿ ಅವರು ಪಾಸ್ ಆಗುವಾಗ ನಾನು ಕೂಡ ಸದನದಲ್ಲಿ ನೋಡ್ರಿ ಎಲ್ಲರಿಗೂ ತರ್ತಾ ಇದ್ರಿ ಕಲಾವಿದರಿಗೆ ತರ್ತಾ ಇದ್ರಿ ರಂಗಭೂಮಿ ಕಲಾವಿದರಿಗೆ ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಐತಿ ನಮ್ಮ ಛಾಯಾಗಾರಕ್ಕೂ ಕೂಡ ಅವರು ಕೂಡ ಒಂದು ಕಾರ್ಮಿಕ ಇದ್ದಾರೆ ಅವ್ರಿಗೆ ಕೂಡ ನ್ಯಾಯವನ್ನು ಒದಗಿಸಬೇಕು ಅಂತಂದಾಗ ಮಾನ್ಯ ಸಚಿವರಾದ ಸಂತೋಷ್ ರಾಯ್ ಅವರು ಈಗಾಗಲೇ ಆ ವಸೀದಿಯನ್ನ ಪಾಸ್ ಮಾಡಿದ್ದಾರೆ ಅದರಲ್ಲಿ ಕಲಾವಿದ ಜಾಗೃತಿ ಸಾಹಿತಿ ರಂಗಭೂಮಿ ಕಲಾವಿದರಿಗೆ ಕೂಡ ನಾವು ವಿಶೇಷವಾಗಿ ಒತ್ತು ಕೊಟ್ಟು ರಂಗಭೂಮಿ ಕಲಾವಿದರಿಗೆ ಓದಲೇಬೇಕು ಸೇರ್ಪಡೆ ಸೇರ್ಪಡೆ ಮಾಡಬೇಕು ಅಂದಾಗ ಇವತ್ತು ಆ ರಂಗಭೂಮಿ ಕಲಾವಿದರಿಗೆ ಸೇರಿಕೊಂಡು ತಮ್ಮ ಮನೆಯಲ್ಲಿ ಏನೇ ಒಂದು ಘಟನೆ ನೀಡಿದ್ರು ಕೂಡ ಆ ಈ ಶ್ರಮ ಕಾರಣ ಒಂದು ಇದ್ರೆ ಸಾಕು ನಿಮಗೆ ನೇರವಾಗಿ ಸರ್ಕಾರ ಮಕ್ಕಳಿಗೆ ಪಟ್ಟೆ ಪುಚ್ಚಿಸಿದ್ರ ಹಿಡಿದು ತಮ್ಮ ಆರೋಗ್ಯಕ್ಕೆ ಎಷ್ಟೇ ಖರ್ಚಾದ್ರೂ ಕೂಡ ಐದು ಲಕ್ಷ ರೂಪಾಯಿವರೆಗೂ ತಮ್ಮ ಏನೇ ಒಂದು ವೆಚ್ಚ ಹಾಸ್ಪಿಟಲ್ ವೆಚ್ಚ ಬಂದ್ರೆ ಅದಕ್ಕೆ ತುಂಬೋಕೆ ಇವತ್ತು ಸರ್ಕಾರ ಫ್ರೀ ಆಗಿ ಫ್ರೀ ಆಗಿ ಎಲ್ಲಾದ್ರೂ ಕೂಡ ಫ್ರೀಯಾಗಿ ಆಗಿ ನಮಗೆ ಆ ಚಿಕಿತ್ಸೆಗೆ ಮುಂದನ್ನು ಒದಗಿಸುವಂತ ಕೆಲಸ ಇವತ್ತು ನೇರವಾಗಿ ಸರ್ಕಾರ ಮಾಡುತ್ತೆ ಅದಕ್ಕೆ ತಾವು ಯಾರ್ಯಾರಿಗೆ ಇವತ್ತು ಈ ಸಭ ಕಾರ್ಡು ಯಾರ್ಯಾರು ಮಾಡಿಸಿಲ್ಲ ಆ ಕಾರ್ಡ್ ಅನ್ನು ನಮ್ಗೆ ಈಗಾಗಲೇ ಇಲಾಖೆ ಅಧಿಕಾರಿ ಸೂಚನೆ ಕೊಟ್ಟು ನಮ್ಮ ತಾಲೂಕಾಯಿ ಅಧಿಕಾರಿಗೆ ನಮ್ಮ ಅಸ್ಟೆಂಟ್ ಡೈರೆಕ್ಟರ್ಗೆ ತಾವು ಬರೇ ನೋಂದ ಬರೇ ಹೆಸರನ್ನು ಕೊಟ್ಟು ಬನ್ನಿ ಸಾಕು ಅವನ ತಕ್ಷಣವೇ ಯಾರ್ಯಾರಿಗಿಲ್ಲ ಎಲ್ಲರಿಗೂ ಕೂಡ ಕಾರ್ಡನ್ನು ಕೊಡಿಸುವಂತ ಕೆಲಸ ಸಿದ್ಧ ಮಾಡ್ತೀವಿ ಬಂಧುಗಳಿಗೆ ಕೂಡ ಲೇಖನ ಕೊಟ್ಟಿ ಮತ್ತು ಈ ಶ್ರಮದಲ್ಲಿ ಕೂಡ ಅವರು ಈ ಶ್ರಮದಲ್ಲಿ ಆ ಲೇಕಾರ ಬಂಧುಗಳಿಗೆ ಕೂಡ ವ್ಯವಸ್ಥೆ ಈಗಾಗಲೇ ಮಾಡಿದ್ವಿ ಅನ್ನೋ ಮಾತನ್ನ ನಾನು ಈ ಹೇಳಿ ತಮ್ಮ ಏನೇ ಬೇಡಿಕೆ ಇರಲಿ ಅದರೊಂದಿಗೆ ಖಂಡಿತವಾಗಿ ನಮ್ಮ ಆಳಸ್ತಿ ಪಟ್ಟವರು ಇದ್ದಾರೆ ತಾಲೂಕು ಅಧ್ಯಕ್ಷರು ಇಲ್ಲಿ ನಮ್ಮ ಇದ್ದಾರೆ ಬಂದಿ ಅದ್ ಅದಕ್ಕೆ ಈಗ ಕೊಟ್ಟರು ಅದಕ್ಕೋಸ್ಕರ ನಡ್ಕೊಳ್ಬಹುದು ನಟುವಕ್ಸರ್ ಕೆಲಸ ಮಾಡಿ ಅದಕ್ಕೆ ನಾವು ತಮ್ಮ ಅಪತ್ತಿಯನ್ನ ಶೀಘ್ರವೇ ನಾವು ಮತ್ತು ಮುನ್ಸಿಪಾಲಿ